ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯ ಹಿಂದುತ್ವವನ್ನ ಹೊಡೆದು ಜಾತಿ ಆಧಾರದಲ್ಲಿ ಕೆಲವರು ಚುನಾವಣೆ ನಡೆಸುವ ಪ್ರಯತ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಸತೀಶ್ ಅಣ್ಣ ನನ್ನ ಜೊತೆ ಶಕ್ತಿಯಾಗಿ ನಿಂತರು. ಪಕ್ಷ ಸಂಘಟನೆಯಲ್ಲಿ ಬೂತ್ ಅಧ್ಯಕ್ಷರಿಂದ ಜಿಲ್ಲಾಧ್ಯಕ್ಷರಾಗಿ, ಚುನಾವಣಾ ರಾಜಕಾರಣದಲ್ಲಿ ಪಂಚಾಯತ್ ಸದಸ್ಯನಿಂದ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿದ ಅನುಭವ ಸತೀಶ್ ಕುಂಪಲ ಅವರದಾಗಿದ್ದು, ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಅವರ ನೇತೃತ್ವದಲ್ಲಿ ಜಿಲ್ಲೆಯ 8 ಕ್ಷೇತ್ರವನ್ನ ಬಿಜೆಪಿ ಗೆದ್ದು ರಾಜ್ಯದಲ್ಲೂ ಅಧಿಕಾರದ ಗದ್ದುಗೆ ಹಿಡಿಯಲಿದೆ ಎಂದು ಸಂಸದ ಬ್ರಿಜೇಶ್ ಚೌಟ ಹೇಳಿದ್ದಾರೆ.
ಈ ಬಾರಿಯ ಚುನಾವಣೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ ಅಪೇಕ್ಷೆಯಂತೆ ನಮ್ಮ ಹಿರಿಯರು ನನಗೊಂದು ದೊಡ್ಡ ಅವಕಾಶವನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ನನ್ನ ಜೊತೆ ಅಣ್ಣನ ರೀತಿಯಲ್ಲಿ, ಒಬ್ಬ ಸಹೋದರನ ರೀತಿಯಲ್ಲಿ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದ ಬಂದಂಥ ಒಬ್ಬ ವ್ಯಕ್ತಿಗೆ ಒಂದು ದೊಡ್ಡ ಚುನಾವಣೆಯನ್ನು, ಒಂದು ದೊಡ್ಡ ಅಗ್ನಿ ಪರೀಕ್ಷೆಯನ್ನು ಎದುರಿಸುವಂತಹ ಸಂದರ್ಭದಲ್ಲಿ ಹಸಣ್ಣರೇ, ಈ ಜಿಲ್ಲೆಯಲ್ಲಿ ಯಾವತ್ತೂ ಹಿಂದೆ ಈ ರೀತಿ ನಡೆದಿರಲಿಲ್ಲ. ಈ ಜಿಲ್ಲೆಯ ಹಿಂದುತ್ವವನ್ನು ಒಡೆಯುವಂಥ ಪ್ರಯತ್ನ ನಡೆಯಿತು. ಈ ಜಿಲ್ಲೆಯಲ್ಲಿ ಜಾತಿ ಆಧಾರದಲ್ಲಿ ಚುನಾವಣೆಯನ್ನು ನಡೆಸುವಂಥ ಪ್ರಯತ್ನವನ್ನು ಕೆಲವರು ಮಾಡಿದರು. ಆ ಸಂದರ್ಭದಲ್ಲಿ ನನ್ನ ಜೊತೆ ನಿಂತಂಥವರು ಸತೀಶ್ ಕುಂಪಲ ಅವರು. ನನ್ನ ಜೊತೆ ಸಾಥ್ ಕೊಟ್ಟಂಥ ವ್ಯಕ್ತಿ ಸತೀಶ್ ಕುಂಪಲ. ಈ ಜಿಲ್ಲೆಯಲ್ಲಿ ಹಿಂದುತ್ವವನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಿ ಈ ಜಿಲ್ಲೆಯಲ್ಲಿ ವಿಚಾರ ಪರಿವಾರದ ಸಂಘಟನೆಯನ್ನ ನಮ್ಮ ಹಿರಿಯರು ಯಾರು ಮಾಡಿಕೊಂಡು ಬಂದಿದ್ರ, ಅದಕ್ಕೆ ದೊಡ್ಡ ಶಕ್ತಿಯನ್ನು ಕೊಟ್ಟಂತಹ ಸತೀಶ್ ಕುಂಪಲರನ್ನ ನನಗೆ ಒಂದು ಧನ್ಯವಾದ ಹೇಳುವಂಥ ಅವಕಾಶವನ್ನ ಇಲ್ಲಿಯ ಕಾರ್ಯಕರ್ತರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸತೀಶ್ ಕುಂಪಲ ಅವರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷನಾಗಿದ್ದಾರೆ. ಇದು ಕೇವಲ ಒಂದು ರಾಜಕೀಯ ಪಾರ್ಟಿಯ ಸಂಘಟನೆಯ ನೇತೃತ್ವವನ್ನು ವಹಿಸಿಕೊಂಡಿರೋದಲ್ಲ ಅವರು. ಈ ಜಿಲ್ಲೆಯಲ್ಲಿ ಹಲವು ವರ್ಷಗಳಿಂದ ತಪಸ್ಸಿನ ರೀತಿಯಲ್ಲಿ ಬೆವರನ್ನ ರಕ್ತವನ್ನ ಒಂದು ಮಾಡಿ ಸಂಘಟನೆಯನ್ನ ಕಟ್ಟಿ ಹಿಂದುತ್ವದ ಆಧಾರದಲ್ಲಿ ಈ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಕಟ್ಟಿದಾರ. ಅದನ್ನು ಉಳಿಸಿ ಬೆಳೆಸುವಂತ ದೊಡ್ಡ ಜವಾಬ್ದಾರಿ ಸತೀಶ್ ಕುಂಪಲ ಅವರ ಮೇಲಿದೆ. ಹಾಗಾಗಿ ಇದು ಸಾಧಾರಣವಾದ ಜವಾಬ್ದಾರಿ ಅಲ್ಲ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಅಂದ್ರೆ ಅದು ಸಾಧಾರಣವಾದ ಜವಾಬ್ದಾರಿ ಅಲ್ವೇ ಅಲ್ಲ.
ಎರಡನೇ ಬಾರಿ ದಕ್ಷಿಣ ಕನ್ನಡ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸತೀಶ್ ಕುಂಪಲ ಅವರಿಗೆ ಕೊಲ್ಯ ಶಾರದಾ ಮಂದಿರದ ಆವರಣದಲ್ಲಿ ನಡೆದ ಸಾರ್ವಜನಿಕ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಧನಲಕ್ಷ್ಮಿ ಗಟ್ಟಿ ಅಜೋತ ಕಾರ್ಯಕ್ರಮದ ಅರ್ನ ಬಗ್ಗೆ ತಿರುಪಾರು ಒಂಜಿ ವಿಚಾರಣೆ ತೆರಿಪವರ ಸಂಘಟನಾತ್ಮಕ ಅರ್ನ ಚಟುವಟಿಕೆ 1987ರ್ದು ಬೂತ್ ಚಟುವಟಿಕೆ ಆರಂಭ. ಬೂತ್ ಪ್ರಧಾನ ಕಾರ್ಯದರ್ಶಿ ಕುಂಪಲದ 1989. ಅವೆಲಕನೆ ಭಾರತೀಯ ಜನತಾ ಪಾರ್ಟಿ ಸೋಮೇಶ್ವರ ಗ್ರಾಮದ ಪ್ರಧಾನ ಕಾರ್ಯದರ್ಶಿ 1994. ಭಾರತೀಯ ಜನತಾ ಪಾರ್ಟಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿ 1999. ಭಾರತೀಯ ಜನತಾ ಪಾರ್ಟಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ 2003, ಜಿಲ್ಲಾ ಕಾರ್ಯದರ್ಶಿ ದಕ್ಷಿಣ ಕನ್ನಡ ಜಿಲ್ಲೆದ 2007. 2 ಬಾರಿ ಸೋಮೇಶ್ವರ ಗ್ರಾಮ ಪಂಚಾಯತ್ ಸದಸ್ಯರಾದ ಆಯ್ಕೆ. ಕೊನೆ ಹಿಡಿದು ಜಿಲ್ಲಾ ಪಂಚಾಯತ್ ಸ್ಪರ್ಧೆ ಮಲ್ತನಾರು. ಕೋಟೆಕಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಆಯ್ಕೆ 2019.
ನಮ್ಮ ರಾಜ್ಯ ಅಧ್ಯಕ್ಷರಾದ BY Vijayendra ಅವರು ಒಂದು ಯೋಗ್ಯ ವ್ಯಕ್ತಿಯನ್ನು ಮತ್ತೊಮ್ಮೆ ಪುನರಾಯ್ಕೆ ಮಾಡಿದ್ದಾರೆ ಈ ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ.
ಸಂಘಟನೆಯಲ್ಲಿ ಬೂತ್ ಅಧ್ಯಕ್ಷರಿಂದ ಜಿಲ್ಲಾ ಅಧ್ಯಕ್ಷರವರೆಗೆ ತಲುಪಿದ್ದಾರೆ. ಚುನಾವಣೆಯ ರಾಜಕಾರಣದಲ್ಲಿ ಪಂಚಾಯತ್ ಸದಸ್ಯರಿಂದ ವಿಧಾನಸಭೆಯವರೆಗೆ ಸ್ಪರ್ಧಿಸಿ ಅನುಭವ ಇರುವಂತಹ ಒಬ್ಬ ವ್ಯಕ್ತಿಯನ್ನ ಇವತ್ತು ನಮಗೆ ಅಧ್ಯಕ್ಷರಾಗಿ ಕೊಟ್ಟಿದ್ದಾರೆ. ಕಷ್ಟ ಇರುವಂತ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನಸಭೆಯಲ್ಲಿ ಸ್ಪರ್ಧಿಸಿರುವಂಥದ್ದು. ಆ ಕಾರಣಕ್ಕೆ ಅವರಿಗೆ ಸಂಘಟನೆ ಗೊತ್ತಿದೆ, ಕಾರ್ಯಕರ್ತರ ನೋವು ಗೊತ್ತಿದೆ, ವಿಚಾರದ ಆಧಾರದಲ್ಲಿ ನಡಿಬೇಕು ಅನ್ನುವಂಥದ್ದು ಗೊತ್ತಿದೆ, ಜಾತಿ ಆಧಾರದಲ್ಲಿ ನಮ್ಮನ್ನು ಒಡಿಲಿಕ್ಕೆ ಬರುವವರನ್ನ ಹೇಗೆ ದೂರ ಇಡಬೇಕು ಅನ್ನುವಂಥದ್ದು ಗೊತ್ತಿದೆ ಅನ್ನುವಂಥದ್ದು ನನಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತದೆ, ಮಹಾನಗರ ಪಾಲಿಕೆ ಚುನಾವಣೆಗಳು ಬರ್ತದೆ. ಮುಂದಿನ ದಿವಸದಲ್ಲಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬರುವಂಥದ್ದು ಕೂಡ ಶತಸಿದ್ಧ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂತಹ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ 8ಕ್ಕೆ 8 ಕ್ಷೇತ್ರಗಳನ್ನು ಯಾವುದೇ ಸಂಶಯವನ್ನು ಇಟ್ಕೊಳ್ಬೇಡಿ ಕಾರ್ಯಕರ್ತರೆ, ಈ ಕ್ಷೇತ್ರವನ್ನು ಕೂಡ ನಾವು ಗೆಲ್ಲೋದು ಅತ್ಯಂತ ನಿಶ್ಚಿತ ಅನ್ನುವಂಥದ್ದನ್ನು ತಾವೆಲ್ಲ ಸಂಕಲ್ಪ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದೆ.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಅನಂತ ಪದ್ಮನಾಭ ಅಸ್ರಣ್ಣ ಮಾತನಾಡಿ, ಋಣಾತ್ಮಕ ವಿಚಾರಗಳನ್ನ ಧನಾತ್ಮಕವಾಗಿ ಸ್ವೀಕರಿಸಿ ಅತ್ಯಂತ ಶಾಂತ ಸ್ವಭಾವದಿಂದ ಸತೀಶ್ ಕುಂಪಲ ಅವರು ಪಕ್ಷವನ್ನ ಸಂಘಟಿಸಿದ್ದಾರೆ. ಅವರು ಮತ್ತಷ್ಟು ಜನತಾ ಜನಾರ್ದನನ ಸೇವೆಗೈಯಲು ಭಗವಂತನು ಶಕ್ತಿ ನೀಡಲಿ ಎಂದು ಹಾರೈಸಿದರು.
ಹಿಂದೂ ಸಮಾಜನ ಬೆಳೆಸಾವಡು, ಆ ಬೆಳೆಸಾವಣ ಮುಖಾಂತರ ಐಕ್ ಇನಿ ಮಲ್ಲೋ ನಿದರ್ಶನ ನಂಗೆ ಮೂಲ ಸತೀಶಣ್ಣೆ ಆರೇನು ಏನು ಎಕಾಡ್ದಿಂಜಿ ತಗೊಂದುಲ್ಲ ಸತೀಶಣ್ಣನ ಪೊಗಳನ್ನ ಮನುಷ್ಯರೇ ಇದ್ದಿ ಪ್ರತಿವರಿಲ ಆರನ್ನ ಗುಣಗಾನ ಮಲ್ಪುಣ ಹಾಕರೆ ಮೂಲ ಉಪ್ಪುಣಿ ಅಪನಗ ಆರಡಪ್ಪುಣೋ ಏತು ಸೌಮ್ಯ ಗುಣ ಪ್ರತಿವರನ್ನ ಎಡ್ಡೆಪ್ಪು ಪ್ರತಿಯರ ಹಾಳು ಪ್ರತಿಯರಡಲಪ್ಪು ಆ ಹಾಲನ್ನೇ ಎಡ್ಡೆ ಮಲ್ತೊಂದು ಬದುಕುನಂಚಿನ ಮಲ್ಲ ಗುಣ ಏನು ಒಂದು ಸತೀಶಣ್ಣನ ಪ್ರೀತಿ ತೂತ ಎಂಗ್ಲ ಕೊಂಡೆ ಊರು ಸ್ವಾಮಿ ತೂತ ಆರ ಮಾದರಿನ ಸಮಾಜನ ಪ್ರೀತಿ ಮಲ್ಪುನ ಗುಣದುಂಡ ಅವು ಅತ್ಯದ್ಭುತ. ಅಂಚ ಆ ರೀತಿ ನಮ್ಮ ಸಮಾಜನ ಬೆಳೆಸಾಯಂದ ಅಂಡ ನಂಗೆ ಮತ್ತು ಶ್ರೇಯಸ್ ಸಿಕ್ಕೊಂಡು ಸತೀಶಣ್ಣಗೆ ನನ್ನಾದ ಸಮಾಜ ಸೇವೆ ಮಲ್ಪುಣ ಶಕ್ತಿನ ಕಟೀದೇವರು ಕೊರಡು.
ಸದ್ಗುಣಿ ಬ್ರಾಹ್ಮಣನಾಗ್ತಾನೆ, ದೇಶ ರಕ್ಷಣೆ ಮಾಡುವವ ಕ್ಷತ್ರಿಯನಾಗ್ತಾನೆ, ವ್ಯಾಪಾರ ಗುಣದವ ವ್ಯಾಪಾರಿಯಾಗ್ತಾನೆ. ಗುಣ ಮತ್ತು ಕರ್ಮದಲ್ಲಿ ಜನರನ್ನ ವಿಭಾಗಿಸಲಾಗಿದೆಯೇ ಹೊರತು ಜಾತಿಯಿಂದಲ್ಲ. ಎಲ್ಲರಲ್ಲೂ ಒಂದು ವಿಶೇಷ ಶಕ್ತಿ ಇದೆ. ಆ ಎಲ್ಲಾ ಶಕ್ತಿಗಳನ್ನು ಒಗ್ಗೂಡಿಸಿ ಹಿಂದೂ ವಿರೋಧಿ ರಾಕ್ಷಸಿ ಶಕ್ತಿಗಳನ್ನು ನಾಶಪಡಿಸಲು ಸಾಧ್ಯ ಎಂದರು.
ಜಾತಿನ ಒಲ್ಲ ಪಂತಿಜೇರು ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಸ ಏನು ನಾನು ವರ್ಣನ ಸೃಷ್ಟಿ ಮಾಡ್ತದೆ ಓಲ ಬ್ರಾಹ್ಮಣ ಕ್ಷತ್ರಿ ವೈಶ್ವರ್ಯ ಅಂದತ್ತು ಗುಣದ್ದ ಅವರ ಗುಣ ಎಡ್ಡೆ ಸದ್ಗುಣ ಎರಡ ಉಂಡು ಆಯ ಬ್ರಾಹ್ಮಣ ಅಪೆ ಏರು ಕ್ಷತ್ರಿಯ ಗುಣ ಉಂಡು, ದೇಶನ ಸಂರಕ್ಷಣೆ ಮಲ್ಪುನ ಗುಣ ಉಂಡಾಯ ಕ್ಷತ್ರಿಯ ಆಪೆ. ಎರಡು ನೈಜವಾಯಿಂಚಿನೋ ವ್ಯಾಪಾರ ಗುಣ ಉಂಡಾಯ ವ್ಯಾಪಾರಿ ಆಪೆ. ಏರು ಸಮಾಜಕ್ಕೋಸ್ಕರ ತನ್ನನ್ನು ಸ್ಪಂದಿಸಾಪೆ ಆಯ ಶೂದ್ರ ಆಪೆ. ಸೇವಕೆ ಆದ ಆ ಲೋಕದ ಸೇವಕೆ ಆದ ಆಯ ಉಪ್ಪೆ. ಈತೇ ಹಿಂದೆ ಬಂತನೇ ಹೊರತು ಗುಣಟ್ಲ ಕರ್ಮಡ್ಲ ಮಾತ್ರ ಈ ಸಂದೇಶ ಲೋಕಮುಖ ಕೊಡ್ತೇರೆ ಹೊರತು ಈ ಜಾತಿನ ಓಳ್ಳ ಬಂತಿದ್ದೇರೆ. ಅಂಚನೋ ಇನಿ ಜಾತಿಯೋ ಜಾತಿ ಜಾತಿ ಪಣೊಂದು ಇನಿ ನಮ್ಮ ಹಿಂದೂ ಸಮಾಜ ನಾಶ ಆವಂತುಂಡು. ಅವೇನು ಮಾತ್ರ ಬುಡೋಡು. ನಮ್ಮ ನಮ್ಮ ಕೈ ಐನು ಬೆರಳು ಒಂಜಿ ತೋರಾದುಂಡು, ಒಂಜಿ ಉದ್ದಾಂಡ, ಒಂಜಿ ಕನಿಷ್ಠ ಆದುಂಡು, ಇಂಚೆ ಬೇತೆ ಬೇತೆ ಉಂಡು. ಅಂಡ ವನಸು ಮಲ್ಪುನಗ ಈ ಐನು ಬೆರಳು ಒಂಜಿ ಒಂಜಿ ಆಪುಂಡು. ನಮ್ಮ ಮಾತೆರ್ಲ ಎಂಜಿನ ಬಂಡ ನಮ್ಮ ವಿಭಿನ್ನ ರೀತಿಯ ಮನಸ್ಸು ಪರಬಾಪು ನಂಕ್. ಅಂಡ ಹಿಂದೂ ಸಮಾಜದ ವಿಷಯ ಬನ್ನಗ ಮಾತೆರ್ಲ ಮನಸ್ಸುಲ ಒಂಜಾದ ಪರಿವರ್ತಿತ ಆವಡು.
ಇನ್ನು ಎರಡನೇ ಅವಧಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಗೊಂಡ ಸತೀಶ್ ಕುಂಪಲ ಮಾತನಾಡಿ, ಹರಿಯುವ ನದಿಯ ನೀರನ್ನ ನಿಲ್ಲಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಅಂತೆಯೇ ನನ್ನ ದೇಹದಲ್ಲಿ ರಕ್ತ ಇರುವವರೆಗೂ ಪಕ್ಷ ಸಂಘಟನೆಯ ಚಟುವಟಿಕೆಗಳನ್ನ ನಿರಂತರವಾಗಿ ನಡೆಸ್ತೇನೆ. ಸಾವಿರಾರು ಟೀಕೆ, ಅಪವಾದ, ಅವಮಾನಗಳನ್ನ ಅನುಭವಿಸುವಾಗ ಮನಸ್ಸಿನೊಳಗೆ ಕೊರಗಿದ್ದೇನೆಯೇ ಹೊರತು ಜಗತ್ತಿಗೆ ನೋವನ್ನು ತೋರಿಸಿಲ್ಲ. ಅತ್ಯಂತ ತಾಳ್ಮೆಯಿಂದಲೇ ಎಲ್ಲ ನೋವನ್ನು ಸಹಿಸಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿ ಈ ಹಂತಕ್ಕೆ ತಲುಪಿದ್ದೇನೆ. ನನ್ನ ಜೊತೆಯಲ್ಲಿ ಫೋಟೋ ಕ್ಲಿಕ್ಕಿಸಲು ಅನೇಕರು ಹಿಂಜರಿತಿದ್ರು. ಆದರೆ ಇಂದು ಎಲ್ಲರೂ ನನ್ನ ಜೊತೆ ನಿಂತು ಫೋಟೋ ಕ್ಲಿಕ್ಕಿಸಿದ್ದಾರೆ. ದೇವರು ಕೊಟ್ಟ ಆಶೀರ್ವಾದವನ್ನ ಯಾರಿಂದಲೂ ತಡೆಯಲು ಸಾಧ್ಯ ಇಲ್ಲ.
ಈ ಪರಪುನ ನೀರಿನ ಯಾಪಾಣ್ಲ ಕೆಲವರಿಗೆ ಅಲ್ಪ ಮುಲ್ಪ ಉಂತಾರೆ ಕೆಲವು ಸರಿ ಪ್ರಯತ್ನ ಮಲ್ಪ ನಮ ಆಂಡ ಯಾಪ ಮುಟ್ಟ ನೀರುಂಡ ಅಡೆ ಮುಟ್ಟ ಪರಪುನ ನೀರನ್ನು ಏರೆಗ್ಲ ಉಂತಾರೆ ಸಾಧ್ಯ ಇಜ್ಜಿ. ಅಂಚೆ ಯಾನ್ ಪನೊಂದಿತ್ತೆ, ಎನ್ನ ಜೀವಾಡು ಯಾಪ ಮುಟ್ಟ ನೆತ್ತೇರಿ ಚಲಾವಣೆ ಉಂಡ ಅಡೆ ಮುಟ್ಟ ಎನ್ನ ಚಟುವಟಿಕೆ ನಿರಂತರವಾದ ಉಪ್ಪುನು. ಆ ಚಟುವಟಿಕೆನೆ ವಾ ರೀತಿಲ ಉಂತಾರೆ ಸಾಧ್ಯ ಇಜ್ಜಿ. ದಯಪಂಡ ನಮ್ಮ ಚಟುವಟಿಕೆ ಮಲ್ಪ, ನಮ್ಮ ಸಂಘಟನೆ ಕೆಲಸ ಮಲ್ಪ, ಸಾವಿರಾರು ಟೀಕೆ, ಸಾವಿರಾರು ಅಪವಾದ, ಸಾವಿರಾರು ಬೇನೆ ಬೇಜಾರು ಇದು ಪೂರ ಅನುಭವಿಸಿನೇನು ತುಂಡ ಹೊರ ತಿರ್ಗದ ಓಲ ಬಲ್ತದ ಹೋತುವೆ, ಓಲ ಮನ್ನಾದು ಹೋತುವೆ. ಆ ನಮೂನೆದ ಪಶ್ಚಾತ್ತಾಪ ದೆತ್ತೊಂದು ಆ ನಮೂನೆದ ಕಿರಿಕಿರಿನ ಅನುಭವಿಸಿದೆ. ನಮ್ಮ ಧನಲಕ್ಷ್ಮಿ ಅಕ್ಕ ಆತನ ವೇದಿಕೆ ಇತ್ತಿನಾಗ್ಲು ಪನ್ನ ಸರಿ ಹೆಂಗೆ ತಾಳ್ಮೆ ಇತ್ತಿನ ಆತ್ರ ವಾ ಬೇನೆಲ್ಲ ದೆತ್ತೊಂದು ಆತ ಶಕ್ತಿ ಉಂಟು. ಯಾನು ಎನ್ನ ಮನಸ್ಸುದಲೈನೇ ಯಾನು ಕೊರಗುವೆ ಹೊರತು ಐನ ಸಮಾಜಕ್ಕೆ ತೋಜವನಂದೆ ಯಾನು ಕೆಲಸ ಮಲ್ತೊಂದೇ ಪೋಂದಿತ್ತೆ. ಒಂಜಿ ಕಾಲ ಇತ್ತಂದು ಎನ್ನ ಎನ್ನ ಸೈಡ್ ಫೋಟೋ ಉಂತೆರ್ಲ ಎಲ್ಲ ಪೋಡಿ ಒಂದಿತ್ತೇರು. ಆ ನಮೂನೆದ ವಾತಾವರಣ ಇತ್ತಂದು. ಎನ್ನ ಸೈಡ್ ಫೋಟೋ ದೆಪ್ಪುನಿ ಬಂಡ ಅಕ್ಲೆಗ್ ಪೋಡಿಗೆ ಅವಂತನು ಮೇನೊಟ್ಟಿಗೆ ಫೋಟೋ ದೆತ್ತಿದ್ದು ನನ್ನ ಇಂಕ್ಲೆಗೆ ದಾಲ ಇದ್ದಂಲೆ ಕಾಪು ನಾನು ಇನಿ ಮಾತೆರ್ಲ ಎನ್ನ ಒಟ್ಟಿಗೆ ಉಂತದ್ದು ಫೋಟೋ ದೆಪ್ಪರೆ ಮಾತೆರ್ಲ ಎದುರು ಬರ್ಪೇರು. ಇಂದು ಸಾಧನೆ, ಇಂದು ದೇವರ ಕೊರ್ನ ಆಶೀರ್ವಾದ. ದೇವರ ಕೊರ್ನ ಯಾಪಲ ಶಾಶ್ವತ. ದೇವರ ಯಾಪಲ ಶಾಶ್ವತ.
ಬಿಜೆಪಿ ಮಂಗಳೂರು ಮಂಡಲ ಅಧ್ಯಕ್ಷ ಜಗದೀಶ್ ಆಲ್ವಾ ಕುವೇತಬೈಲು, ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಅಧ್ಯಕ್ಷ ಕೆಟಿ ಸುವರ್ಣ, ದೇರ್ಲಕಟ್ಟೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಮೊಕ್ತೇಸರ ಚಂದ್ರಹಾಸ್ ಅಡ್ಯಂತಾಯ, ಬಿಜೆಪಿ ಜಿಲ್ಲಾ ಪ್ರಕೋಷ್ಠ ಸಂಚಾಲಕ ಟಿಜಿ ರಾಜಾರಾಮ್ ಭಟ್, ಅಲೆಮಾರಿ ಅರೆ ಅಲೆಮಾರಿ ನಿಗಮದ ನಿಕಟಪೂರ್ವ ಅಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಉಳಿಯ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಮಾಜಿ ಅಧ್ಯಕ್ಷ ಪ್ರಕಾಶ್ ಎಸ್, ಗಟ್ಟಿ ಸಮಾಜದ ಮೇಲ್ಡಾರು ಹರಿಶ್ಚಂದ್ರ ಗಟ್ಟಿ, ವಿಧಾನ ಪರಿಷತ್ ಮಾಜಿ ಸದಸ್ಯ ಮೋನಪ್ಪ ಭಂಡಾರಿ, ಮೊಗವೀರ ಸಂಘದ ಮಾಜಿ ಅಧ್ಯಕ್ಷ ಸದಾನಂದ ಬಂಗೇರ, ಉದ್ಯಮಿ ಸೌಂದರ್ಯ ರಮೇಶ್, ಬಿಜೆಪಿ ಕಾಸರಗೋಡು ಜಿಲ್ಲಾಧ್ಯಕ್ಷೆ ಅಶ್ವಿನಿ ಎಂಎಲ್, ಸಾಮಾಜಿಕ ಮುಖಂಡ ಭಾಸ್ಕರ್ ದೇವಸ್ಯ, ಸೋಮೇಶ್ವರ ಪುರಸಭಾ ಸದಸ್ಯ ಮೋಹನ್ ಶೆಟ್ಟಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ತುಂಬ ಸಂತೋಷ ಆಗ್ತಾ ಇದೆ. ಸತೀಶನನ್ನ ಮತ್ತೆ ಒಮ್ಮೆ ನಮ್ಮ ಪಕ್ಷ ಒಂದು ಸಮರ್ಥ ವ್ಯಕ್ತಿಗೆ ಮತ್ತೆ ಈ ಒಂದು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಅದೊಂದು ಪಾರ್ಟಿ ವಿತ್ ಅ ಡಿಫ್ರೆನ್ಸ್ ಅಂತ ಹೇಳಲಿಕ್ಕೆ ಮತ್ತೆ ಮತ್ತೆ ನಮ್ಮ ಪಾರ್ಟಿ ಅದನ್ನು ಪ್ರೂವ್ ಮಾಡ್ತಾನೆ ಇದ್ದಾರೆ ಎಲ್ಲ ಕಡೆಯಿಂದಲೂ ಕೂಡ. ನಮ್ಮ ಪಾರ್ಟಿ ಈಗಾಗಲೇ ಹೇಳಿದಾಗೆ ಬ್ರಿಜೇಶ್ ಚೌಟ ಹೇಳಿದರು, ಪಾರ್ಟಿ ನಿಂತ ನೀರಾಗಬಾರ್ದು, ಅಲೆಯಾಗಿ ಬರಬೇಕು, ಪ್ರವಾಹವಾಗಿ ಬರಬೇಕು. ಹಾಗೆ ನಮ್ಮಲ್ಲಿರುವಂತಹ ಯುವಕರಾಗಿರಬಹುದು, ಹಿರಿಯ ಕಾರ್ಯಕರ್ತರಾಗಿರ್ಬೋದು, ಎಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಒಟ್ಟಾಗಿ ಕರ್ಕೊಂಡು ಹೋಗಿ ಒಂದು ಒಳ್ಳೆಯ ಒಂದು ನಮ್ಮ ಸಮಾಜಕ್ಕೆ ಒಳ್ಳೆಯ ಸೇವೆ ಮಾಡಲಿಕ್ಕೆ ಬೇಕಾಗಿ ನಮ್ಮ ಒಂದೊಂದು ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಒಳ್ಳೆಯ ಒಂದು ಅಧ್ಯಕ್ಷರನ್ನ ಇಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಕೂಡ ಈ ಎರಡನೇ ಬಾರಿಗೆ ಅವರನ್ನು ನಿಯುಕ್ತಿ ಮಾಡಿದ್ರಲ್ಲಿ ಒಂದು ಹೆಮ್ಮೆಯ ಒಂದು ವಿಷಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇನ್ನಿತ ದಿನೊಟ್ಟು ಸತೀಶನ್ನೇ ಈ ವೇದಿಕೆಡೆ ಜಿಲ್ಲಾಧ್ಯಕ್ಷೆ ಆವಡುಂದಾಂಡ ಆರು ಮಲ್ತನಂಚಿಂತನ ದೇವರನ ಸೇವೆ, ಆ ಕೃಷ್ಣನ ಅನುಗ್ರಹ, ಆಡ ಇತ್ತನಂಚಿನ ತಾಳ್ಮೆ ಸಂಯಮ, ಒವ್ವೇ ಒಂಜಿ ವಿರೋಧ ಇತ್ತನಲ್ಲ ಐನು ತಾಳ್ಮೆಡು ದೆತೊಂದು ಐನು ಚಾಕಚಕ್ಯತೆಡು ನಿರ್ವಹಿಸವನ ಮಲ್ಲ ಗುಣ ಇತ್ತು ನೀಡಿದವರ ಸತೀಶನ್ನೇ ಇನಿ ಈ ಜಿಲ್ಲಾಧ್ಯಕ್ಷ ಸ್ಥಾನಗೂ ಪಾಯರೆ ಮಲ್ಲ ಕಾರಣ ಬನ್ನಿರನು ಖುಷಿ ಪಡೆಪೆ.
ಜೀವನ್ ಕುಮಾರ್ ತೊಕ್ಕೊಟ್ಟು ಸ್ವಾಗತಿಸಿದ್ರು. ಹಾಗೆಯೇ ಧನಲಕ್ಷ್ಮಿ ಗಟ್ಟಿ ಅಭಿನಂದನಾ ಮಾತುಗಳನ್ನಾಡಿದ್ರು.
ಮಾತಾ ಅಧಿಕಾರ ಪುದರ್ ನಮಗಿತ್ತಿಲಕ್ಕನೆ ಸೈತಿ ಬೊಕ್ಕ ನಮನ ಮಣ್ಣು ಮಲ್ಪುನ ಕಜ್ಜಗು ಆ ಪರಿಸರಡು ಭೂಮಾಫಿಯಾದ ಒಂಜಾತ ಸಂಘರ್ಷ ಇತ್ತು ನಾಡಲ ಅಲ್ತ ಜವನಿರನ್ನು ಕೂಡು ಕೂಟಾಟ ಮಂತೊಂದು ರುದ್ರಭೂಮಿನೊಂಜಿ ಸ್ಥಾಪನೆ ಮಂತಿನಂಚಿನ ಮಾಮಲ್ಲ ಕಜ್ಜಗು ಕೈಪಾಡ್ನಾರ್ ನಮ್ಮ ಸತೀಶಣ್ಣೆ. ಇನಿಕ್ ಆ ರುದ್ರಭೂಮಿದ ಒಟ್ಟುದ ಸಂಘಟನಾತ್ಮಕವಾದ ಸಾಮಾಜಿಕವಾದ ಬೇತೆ ಬೇತೆ ಕಜ್ಜೊಲೆಗ್ ಆರ್ ಕೈಪಾಡಿನಂಚಿನ ಮಲ್ಲ ಮನಸದ ಅಣ್ಣೆ ಆ ಮಾತಿರ್ನಲ ಧ್ವನಿ ಆಯ್ನಾರು ಸತೀಶಣ್ಣೆ. ಅಂಚೆನೆ ಅರ್ನ ಅಭಿನಂದನೆಗಾರ ದಾಯ ಅರ್ಹವಾದುಲ್ಲೆರ ಪಂಡನಾಡ ಆ ಪುರ್ತುಡು ಒವೇ ಅಧಿಕಾರ ಇಜ್ಜಂಡು ಒವೇ ಪದವಿ ಇಜ್ಜಂಡು ಕುಂಪಲದ ಆಶ್ರಯ ಕೊಲನಿಡು ಅವೇತೋ ಪಾಪದ ಕಲು ರಡ್ಡು ಸೆನ್ಸ್ ಮೂಜಿ ಸೆನ್ಸ್ ಇಲ್ಲು ಕಟ್ಟದ ಕುಲ್ಲುಪ್ಪುನ ಸಂದರ್ಭಡು ಆ ಇಲ್ಲು ಎನ್ನ ಒಂದು ಪಣಡು ನಾಂಡ ಒಂಜಾತು ದಬ್ಬಾಳಿಕೆದ ಸ್ವರ ಇತ್ತಂಡು. ಆ ದಬ್ಬಾಳಿಕೆದ ಸ್ವರನ ಉಂತಾಯರಿಗೋಸ್ಕರ ರಾತ್ರಿ ಪಗೆಲು ಹಕ್ಕು ಪತ್ರ ಮಲ್ಪುನಲ್ಪ ಹೋರಾಟ ಮಲ್ತದು ಪಾಪದ ಕಲ್ನ ಬಡವಿರ್ನ ಧ್ವನಿಯಾದ ಅಕ್ಲೆಗ್ ಹಕ್ಕು ಪತ್ರ ಕೊರ್ದು ಎನ್ನ ಇಲ್ಲಿ ಎನ್ನ ಹಕ್ಕು ಪನ್ಪಿನೇಕ್ ಆರು ಸ್ಫೂರ್ತಿಯಾದ ಅವಿನ ದೆಪ್ಪಾದ ಕೊರ್ತಿನಾರು ಏರು ಪಣ್ಣಂದಾಂಡ ಅವು ನಮ್ಮ ಸತೀಶ್.
ರವಿಶಂಕರ್ ಸೋಮೇಶ್ವರ ವಂದಿಸಿದ್ರು. ಪ್ರವೀಣ್ ಎಸ್ ಕುಂಪಲ ನಿರೂಪಿಸಿದ್ರು.